ಏ ಸಕ್ಕರಿ ಶಾವಿಗೆ ಪಾಯಾಸ, ಏ ಮೂರು ಮಂದಿಗೆ ಅಕ್ಕಿ ಅಡಿಯ ಬಡಶಾಳ
ಉಣಬೇಕಂದಾನ.
ಜಗದೀಶ. ಏ ಮೂರು ಮಂದಿಗೆ ಅಕ್ಕಿ ಅಡಿಯ ಬಡಶಾಳ ಕಂತಾನ ಜಗದೀಶ. ನಿಸಂಗಾಗಿ ನೀಡಂದ್ರು ಅನಸೂಯಾಗ ಕಳದೆಟ್ಟಾಳ ಸಿರಿಯ ಕುಬಾಸ. ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಸುರಿವ್ಯಾಳ.
ಒಂದೊಂದಾಗ್ಯಾವ ಸಣ್ಣ ಕೋಸ,
ಇವರ ಒಬ್ಬ ಬರಾಗ್ಯಾರ, ಗಂಡ ಹಾಡವ್ರಾಗ್ಯಾರ ಅಲ್ಲಿ.
ಸಣ್ಣ ಕೋಸ, ಸಣ್ಣ ಕೋಸ.
ಕೂಸಾಗಿ ಅಲ್ಲಿ ಏಸ ದಿನ ಇದ್ರು. ಏ ನಿನ್ನ ಕೇಳತೀನೋ ಹರದಾಸ. ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೇನ ವನವೇಸ ಕೇಳು ಹರದಾಸ.
ನಿನಗ ಭತ್ತ ಬಹಳ.
ಬ್ರಹ್ಮ ವಿಷ್ಣು ಮಹೇಶ್ವರ, ಸೃಷ್ಟಿಕರ್ತ ಬ್ರಹ್ಮ, ಲಯ ಮಾಡೋ ಪರಮೇಶ್ವರ, ಪಾಲನೆ ಮಾಡೋ ವಿಷ್ಣು.
ಮೂರು ಮಂದಿ. ಹಾ, ವಿಷ್ಣು.
ಇವರ ಮೂರು ಮಂದಿ ಬಂದು ಅನಸೂಯನ ಮನಿಯೊಳಗ ಕೂಸಾಗಿ ಬಿದ್ದಾಗ ದೇವಲೋಕದಾಗ ಸೃಷ್ಟಿ ಯಾವ ಮಾಡ್ತಿದ್ದ, ಲಯ ಯಾವ ಮಾಡ್ತಿದ್ದ, ಪಾಲನೆ ಯಾವ ಮಾಡ್ತಿದ್ದ?
ಬಿದ್ದಾರ. ಹಾ ಹಾ
ಯಾರಿಗೆ ಹೆಚ್ಚಿ ಬಂದಿರಿ ಇವು ಮೂರು ಡ್ಯೂಟಿಗಳು?
ಇವ್ರ ಕೆಲಸ ಅಲ್ಲಿ ಯಾರು ಮಾಡ್ತಿದ್ರು?
ಹಾ, ಇವ್ರು ಮಾಡೋದಾಗದ ಮೂರು ಮಂದಿ ಅಲ್ಲಿ ಯಾರು ಮಾಡ್ತಿದ್ರು, ಮಾಡಿದವ್ರ ಹೆಸರು ಏನ?
ಹೌದು. ಮತ್ತ ಅದು ನಡೀಬೇಕ.
ಮೈನ ಅನಸೂಯನ ಮನ್ಯಾಗ ಮೂರು ಮಂದಿ ಕೂಸಾಗಿ ಬಿದ್ದಾಗ ಏನೋ ಒಂದು ವರ್ಷ ಇದ್ರು, ಏನೋ ಒಂದು ತಿಂಗಳಿದ್ರು, ಏನೋ 3 ತಾಸಿದ್ರು, 3 ಗಳಿಗಿದ್ರು, ಎಷ್ಟು ದಿವ್ಸಕ್ಕೆ ಮನ್ಯಾಗ ಬಿದ್ದಿದ್ರ ಅವ್ರು ಮೂರು ಮಂದಿ?
ಹಾ, ಏಸನ ಇದ್ರು. ಹೌದು,
ಮೂರು ಮಂದಿ ಎಟ್ಟೆಟ್ಟ ತಿಂಗಳದವ್ರು ಇದ್ರವ ಆಗಿನ ಗಳಿಗ್ಯಾಗ ಅವ್ರ.
ಖರೆ ಐತ್ಲ.
ಶಾನೆ ಬಾಳದನ್ರಿ ಬಾಗಪ್ಪಜ.
ಅದಾನ ಅದಾನ.
ಹಾ, ಮೂರು ಮಂದಿ ಎಷ್ಟೆಷ್ಟು ಬ್ರಹ್ಮ ಎಟ್ಟಿದ್ದ, ವಿಷ್ಣು ಎಟ್ಟಿದ್ದ, ಹತ್ಪ ಯಾವ ಪರಮಾತ್ಮ ಎಷ್ಟು ತಿಂಗಳದವ ಇದ್ದ ಕೇಳತ್ತೇರಿ ಕವಿಗಳು.
ಹಾ, ಹೇಳ್ತಾರೆ ಹೇಳ್ತಾರೆ. ಹಾ ಹಾ,
ಬಾಗಪ್ಪಾಜ ಏನ್ ಕೇಳ್ಯಾನ್ರಿ?
ಏನ್ರಿ?
ಪಾರ್ವತಿ ಗಣಪತಿನ ತಯಾರು ಮಾಡಿ ಇಟ್ಟಿದ್ರು.
ಹೌದು ಮೈಕ್ರಿ. ಹಾ,
ಆದ್ರ ತಿರುಗಿ ಬಂದ ಅವ್ರ ಪರಮಾತ್ಮ ಹೊಡೆದ, ಅವಾಗ ಯಾಕೆ ಮಾಡ್ಕೊಲಿಲ್ಲ ಅಂತ ಕೇಳ್ತಾನ ಅವ.
ಅವಾಗ ಅಕ್ಕಿ ಮಾಡ್ಕೊಂಡಿಲ್ಲ, ಮಾಡಿಸ್ಯಾಳ, ಮಾಡಿಟ್ಟಿಳಕ್ಕಿ ದಗದ.
ಅವನ್ ದಗದ ಹಂಗೈತೆ, ದಗದ ಹಂಗೈತೆ ಅವಂದ.
ಹಾ
ನೀವು ಬಂದು ಹೊಡ್ಯಾವ, ನಾವು ತಯಾರು ಮಾಡೋದು.
ಹ್ಮ್, ಅವಾಗ ಯಾಕೆ ಮಾಡ್ಲಿಲ್ಲ ನಿಮ್ಮ ಶಕ್ತಿ ದೊಡ್ಡಕ್ಕಿದಳ ಅಂದ್ರ ಕೇಳ್ತಾರಂದ್ರ,
ಅವಾಗ ಯಾಕೆ ಮಾಡಿಲ್ಲ ಅಂತ ಕೇಳ್ತಾನ.
ನೀ ಯಾಕೆ ಹೊಡೆದ್ರಿ ಅದನ್ನ?
ಬಾಗಪ್ಪಜ ನೀ ಮಾಡ್ಬೇಕತ್ತ ಮಾಡಿಲ್ಲ, ಆಕಿ ಅವತಾರ ಹಂತದ ತಾಳ್ ನಿಂತಿಳಲ್ಲಿ.
ಹಾ ಹಾ
ಯಾವಾಗ ಏ ಪರಮಾತ್ಮ ಅಂದಳಕಿ ಡೈರೆಕ್ಟ್ ಹೆಸರು ತಗೊಂಡಾಳ.
ಹಾ,
ನೀ ಜರ್ ಕರ್ತ ನಾ ತಯಾರು ಮಾಡಿಟ್ಟದ ಮಗನ ನೀ ಹೊಡೆದಿ ಅಂದ್ರೆ ನನ್ನ ಮಗ ಹೆಂಗಿತ್ತ ಹಂಗ ಮಾಡಿ ಕೊಟ್ಟಿ ದೇವಲೋಕ ಸುದ್ದಿ ಇಡ್ತಾನ.
ನೀ ಹಾಳು ಮಾಡಿದಿ. ಇಲ್ಲ
ಇರ್ಲಿ ಕೈ ದೇವಲೋಕದಾಗ ಮೂರು ಲೋಕದಾಗ ಅಲ್ಲೋಲ ಕಲ್ಲೋಲ ಮಾಡ್ತಾನಂತ ಹೇಳಿ ಸಾಕ್ಷಾತ್ ಕಾಳಿ ಅವತಾರ ತಾಳಿದ್ದನ ಅಲ್ಲಿಗೆ ಬಂದ ತಿಕ್ಕಿದ.
ಖರೆ ಐತಿ.
ಸಾಕ್ಷಾತ್ ಯಾವಾಗ ಕಾಳಿ ಅವತಾರ ತಾಳಿ ನಿತ್ತಳ ನೋಡು, ಹೋ.
ಅಂಜಿಕೆ.
ಮದರಿ ಪರಮಾತ್ಮ ಓಡಾಡ್ಲಕತ್ತಿದ್ರಕಿ ಕೈ ಕೆಳಗ ಅಂಜಿ.
ಹಾ ಹಾ ಹಾ.
ಏ ಯವ್ವ, ನೀ ಮೊದಲ ಅವತಾರ ಕಮ್ಮಿ ಮಾಡ್ಕೊ ನಿಂದ, ನೀ ಹೇಳ್ದಂಗ ನಾ ಕೇಳ್ತಾನಂತ ಹೇಳ್ಯಾನವ.
ಅವಾಗ ತಂದ.
ಅಕ್ಕಿ ಅವತಾರ ಕಂಜಿ ನೀ ಅಕ್ಕಿ ಕೈ ಕೈಯ ಕೆಲಸ ಮಾಡಿ. ನಿನಗಂಜಿ ನೋಡು, ದುರ್ಗಾಸುರನ ದೈತ್ಯನ ಹೊಡಿಬೇಕಾದ್ರ ಆಕಿನ ಹೊಡೆದಾಳ.
ಹೆಂಗ?
ದುರ್ಗೆ ಅದಕ್ಕಿನೂ ಆಕಿನ. ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅದಕ್ಕಿನೂ ಆಕಿನ.
ಖರೆ ಐತಿ.
ಸುಂಬ ನಿಶುಂಬನ ಹೊಡೆದ ಶಾಂಭವಿ ಅದಕ್ಕಿನೂ ಆಕಿನ. ಚಂಡ ಮುಂಡ್ರನ್ ಹೊಡೆದ ಚಾಮುಂಡಿ ಅದಕ್ಕಿನೂ ಆಕಿನ.
ಎಲ್ಲ ಅವತಾರ.
ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಗಿಯಾಗ ಕಬ್ಬ ಕಡ್ಲಕ್ ಹೋಗಿದ್ರು ಮೂರು ಮಂದಿ. ಎಲ್ಲಿ ಹೋಗಿದ್ದು ಗಂಡ ದೇವ್ರೆಲ್ಲ?
ಹೋಗಿದ್ದು.
ಸೋಮ ನಮ್ಮ ಹೆಣ್ಣ ದೇವ್ರ ಮುಂದೆ ನಿಂತು ಲಡಾಯಿ ಮಾಡ್ಯಾವ ಅಂಟ್ಲಿ ಹಿಂದ ಕೈ ಚೀಲ ತಗೊಂಡು ಬೇನ್ ಹತ್ತಿಯಾರ ನೀವು ಗಂಡ ಆಡವ್ರ.
ಬರೇ ಹೆಂಗಸರ ಮುಂದ್ ಮಾಡಿ, ಹೆಂಗಸರ ಮುಂದ್ ಮಾಡಿ.
ಎಲ್ಲ ಹೆಂಗಸರನ್ನ ಮುಂದೆ ಮಾಡಿ ಮಾಡಿ.
ಹಿಂದ ಕೆಲಸ ಮಾಡ್ಯಾರ.
ಈಗಾದ್ರೂ ಹಂಗೈತಿ.
ಹೆಂಗ?
ಹೆಂಗಸರನ್ನ ಮುಂದೆ ಮಾಡಿ ಮಾಡಿ ಆ ರೇಷನ್ದೊಳಗೆ 2000 ರೂಪಾಯಿ ಪಗಾರ ಬರಂಟ್ಲಿ ಹಿಂದೆ ತಿಲ್ಲಾಕ ಹತ್ಯಾರ ಇವ್ರು ಗಂಡ ಆಡವ್ರ.
ನಡೀಲಿ, ನಡೀಲಿ.
ಹೆಂಗಸರನ್ನ ಮುಂದೆ ಮಾಡಿ ಮಾಡಿ ಹಿಂದೆ ತಿಲ್ಲ ಹತ್ಯಾರ. ಕೂಸಾಗಿ ಅಲ್ಲಿ ಏಸ ದಿನ ಇದ್ರು, ಏ ನಿನ್ನ ಕೇಳತೀನೋ ಹರದಾಸ. ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೇನ.
ನಿನಗ ಭಟ್ಟ ಬಹಳ ವನವೇಶ.
ಕೇಳ ಹರದಾಸ. ಇಲ್ಲಿಗೆ ಯಾಕ ಬಂದ್ಯೋ ಮೂಳ, ನಿನ್ನ ಕರ್ಕೊಂಡು ಬತ್ತೋ ಕಾಳ.